ಹಲೋ ನಮಸ್ಕಾರ, welcome back to my vlogs. ಇವತ್ತಿನ ವ್ಲಾಗಲ್ಲಿ ನಾನು ವಿಡಿಯೋ ಮಾಡಲಿಕ್ಕೆ ಏನೇನೆಲ್ಲ ಆ್ಯಕ್ಸಸರೀಸ್ನ ಯೂಸ್ ಮಾಡ್ತೀನಿ, ಹಾಗೆಯೇ ಪ್ರತಿಯೊಬ್ಬ ಯೂಟ್ಯೂಬರಿಗೆ ಕನಿಷ್ಠ ಅಂದ್ರೂ ಯಾವ್ಯಾವ ಆ್ಯಕ್ಸಸರೀಸ್ ಬೇಕು ಅಂದರೆ ವಿಡಿಯೋ ಮಾಡಲಿಕ್ಕೆ ಒಂದು ಮೊಬೈಲ್ ಆಗಿರ್ಬೋದು ಅಥವಾ ಟ್ರೈಪಾಡ್ ಸ್ಟ್ಯಾಂಡ್ ಆಗಿರ್ಬೋದು, ಇಂಥದ್ದು ಏನೇನು ಬೇಕು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ, ನೀವೇನಾದ್ರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ನಮಗೆ ವಿಡಿಯೋ ಮಾಡಲಿಕ್ಕೆ ಕ್ಯಾಮ್ರಾ ನಮ್ಮದು ಕ್ಲಿಯರ್ ಆಗಿರಬೇಕು. ಮೊಬೈಲ್ ಆದರೂ ಕೂಡ ನಡೆಯುತ್ತೆ, ಇಲ್ಲ ನಮ್ಮ ಕಡೆ ಕ್ಯಾಮ್ರಾ ಇತ್ತು ಅಂದರೆ ಕೂಡ ನಡೆಯುತ್ತೆ. ನಾನು ಶೂಟ್ ಮಾಡ್ತಾ ಇರುವಂತಹ ಮೊಬೈಲ್ ಬಂದುಬಿಟ್ಟು ರಿಯಲ್ಮಿ ಪ್ರೋ ಟ್ವೆಲ್, ಓಕೆನಾ. ಈ ಮೊಬೈಲಲ್ಲಿ ನಾನು ವೀಡಿಯೋಸ್ನ ರೆಕಾರ್ಡಿಂಗ್ ಮಾಡ್ತೀನಿ. ಹಾಗೆಯೇ ನನ್ನ ಹತ್ರ ಇನ್ನೊಂದು ಮೊಬೈಲ್ ಇದೆ, ಈ ಮೊಬೈಲಲ್ಲಿ ನಾನು ಎಡಿಟಿಂಗ್ ಮಾಡ್ತೀನಿ, ಓಕೆನಾ. ವೀಡಿಯೋಸ್ನ ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಹಾಗೆಯೇ ಏನಾದ್ರು ಆ್ಯಪ್ನ ಕೂಡ ನಾನು ಇದರಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನನಗೆ ವೀಡಿಯೋಸ್ ಯಾವ ಥರ ಬೇಕೋ ಆ ಥರ ಎಡಿಟಿಂಗ್ನ ಮಾಡ್ಕೊತೀನಿ. ನಿಮ್ಮ ಹತ್ರ ಒಂದೇ ಮೊಬೈಲ್ ಇದ್ದರೂ ಕೂಡ ನಡೆಯುತ್ತೆ, ನೀವು ಅದರಲ್ಲಿ ವೀಡಿಯೋಸು ಹಾಗೆಯೇ ಎಡಿಟಿಂಗ್ ಅದರಲ್ಲಿ ಮಾಡ್ಬೋದು. ನಾನು ಮೊದಲಿಗೆ ಯೂಟ್ಯೂಬಲ್ಲಿ ಅಂದರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಇದ್ದಿದ್ದು ಇದೇ ಮೊಬೈಲು, ಇದೇ ಮೊಬೈಲಲ್ಲೇ ನಾನು ವೀಡಿಯೋ ಮಾಡ್ತಿದ್ದೆ, ಹಾಗೆಯೇ ಇದೇ ಮೊಬೈಲಲ್ಲಿ ಎಡಿಟಿಂಗ್ ಕೂಡ ಮಾಡ್ತಾಯಿದ್ದೆ. ಈಗ ರೀಸೆಂಟಾಗಿ ಟ್ರೈಪಾಡ್ ಸ್ಟ್ಯಾಂಡ್ ಕೂಡ ತೊಗೊಂಡಿದ್ದೀನಿ, ಅದರದ್ದೊಂದು ಬ್ಲಾಗ್ ಕೂಡ ನಿಮಗೆ ಮಾಡಿ ತೋರಿಸಿದ್ದೆ. ಅದೊಂದು ಅವಶ್ಯಕತೆ ಬೀಳುತ್ತೆ, ಯಾಕಂತಂದರೆ ನಾವು ನಿಂತು ವೀಡಿಯೋಸ್ನ ಮಾಡಬೇಕಾದ್ರೆ ಅಥವಾ ಶೂಟ್ ಮಾಡಬೇಕಾದ್ರೆ ನಮಗೆ ಟ್ರೈಪಾಡ್ ಸ್ಟ್ಯಾಂಡ್ ಇತ್ತು ಅಂತ ಅಂದರೆ ಅಥವಾ ಸೆಲ್ಫಿ ಸ್ಟಿಕ್ ಇತ್ತಂದರೆ ನಮಗೆ ಭಾಳ ಯೂಸ್ ಆಗುತ್ತೆ. ಮತ್ತು ನಮಗೆ ಮೇನ್ ಎಸೆನ್ಷಿಯಲ್ ಏನಂತ ಅಂದರೆ ನಮಗೆ ಒಂದು ಮೈಕ್ ಕೂಡ ಬೇಕಾಗತ್ತೆ. ಮೈಕಲ್ಲಿ ನಾವು ಮಾತಾಡಿದ್ದು ತುಂಬ ಕ್ಲಿಯರಾಗಿ ಲೌಡಾಗಿ ಕೇಳುತ್ತೆ. ಈಗ ನಾರ್ಮಲಾಗಿ ನಾವು ಮಾತಾಡ್ತೀವಲ್ಲ, ಅಷ್ಟು ಜೋರಾಗಿ ಕೇಳೋದಿಲ್ಲ. ಸೊ ಹಾಗಾಗಿ ಒಂದು ಮೈಕ್ ಇದ್ದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಒಂದು ಲೈಟ್ ಕೂಡ ನಮಗೆ ಬೇಕಾಗತ್ತೆ. ನನ್ನ ಹತ್ರ ಲೈಟ್ ಇಲ್ಲ, ನಾನು ಅದನ್ನ ನೆಕ್ಸ್ಟು ತರಿಸ್ಕೊಬೇಕು. ಲೈಟ್ ವಿತ್ ಸೆವೆನ್ ಇಂಚಿಂದ ಸ್ಟ್ಯಾಂಡ್ ಕೂಡ ಬೇಕಾಗತ್ತೆ, ಯಾಕಂದರೆ ನಾವು ನಿಂತು ವೀಡಿಯೋಸ್ನ ಮಾಡಬೇಕಾದ್ರೆ ನಮಗೆ ಆ ಸ್ಟ್ಯಾಂಡ್ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಸೆಲ್ಫಿ ಸ್ಟಿಕ್ ಬಂದುಬಿಟ್ಟು ನಾವೇನಾದ್ರು ಒಂದು ಸ್ಟೂಲ್ ಇಟ್ಕೊಬೇಕಾಗತ್ತೆ, ಈ ಥರ ಎಲ್ಲ ನಾವು ಸರ್ಕಸ್ ಮಾಡಬೇಕಾಗುತ್ತೆ. ಬಟ್ ನಾವು ಬೇಸಿಕ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀವಂದರೆ ಇವೆರಡು ಐಟಮ್ ಇದ್ದರೆ ನಮಗೆ ಸಾಕು. ಹಾಗೆಯೇ ಈಗ ನಾನು ಒಂದಿಷ್ಟು ಈಗ ವ್ಲಾಗ್ಸ್ ಅಥವಾ ರೆಸಿಪೀಸ್ ಅಥವಾ ಪ್ರೆಗ್ನೆನ್ಸಿ ಟಿಪ್ಸ್ ಅಥವಾ ಟ್ರಾವೆಲ್ ವ್ಲಾಗ್ಸ್ನ ಮಾಡ್ತೀನಿ ಅಂದರೆ ಅದಕ್ಕೆ ನಾನು ಮುಂಚೆನೇ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ. ಲೈಕ್ ಏನಂದರೆ ನಾನು ಟ್ರಾವೆಲ್ ವ್ಲಾಗ್ ಮಾಡ್ತೀನಿ ಅಂದರೆ ಹೋಗಿದ್ದ ಜಾಗದಲ್ಲಿ ನನ್ನ ಹತ್ರ ಯಾವಾಗಲೂ ಕೂಡ ಒಂದು ನೋಟ್ಬುಕ್ ಹಾಗೆಯೇ ಪೆನ್ ಇರುತ್ತೆ. ಆ ಪ್ಲೇಸಿಂದ ಎಲ್ಲ ಕೂಡ ನಾನು ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಬರ್ ಬರೆದಿಟ್ಕೊತೀನಿ, ಓಕೆನಾ. ಅಂದರೆ ಯಾಕಂದರೆ ನಾವು ಒಂದು ಕೆಲವೊಂದು ಕೇಳ್ತೀವಿ, ನೋಡ್ತೀವಿ, ಮರ್ತು ಬಿಡ್ತೀವಲ್ಲ. ಸೊ ಹಾಗಾಗಿ ನಾನು ಮುಂಚೆನೇ ಬರೆದಿಟ್ಕೊತೀನಿ. ಈ ಥರ ಬರೆದಿಟ್ಕೊಂಡ್ರೆ ನಾವು ವ್ಲಾಗ್ಸ್ ಮಾಡಬೇಕಾದ್ರೆ ನಮಗೆ ತುಂಬ ಈಸಿ ಆಗುತ್ತೆ. ಈ ಥರ ನಾವು ಮುಂಚೆನೇ ಬರೆದಿಟ್ಕೊಳ್ಳೋದ್ರಿಂದ ಇಲ್ಲ ನಾವು ಮಾಹಿತಿನ ಕಲೆಕ್ಟ್ ಮಾಡೋದ್ರಿಂದ ನಾವು ಒಂದು ಪ್ಲೇಸಿನ ಅಥವಾ ಒಂದು ಟ್ರಾವೆಲ್ ವ್ಲಾಗ್ ಮಾಡ್ತೀವಿ ಅಂದರೆ ನಾವು ಅದರ ಕಂಪ್ಲೀಟ್ ಸರಿಯಾದ ಮಾಹಿತಿನ ನಾವು ಕೊಡ್ತಾ ಹೋಗ್ಬೋದು. ಇನ್ನು ಪ್ರೆಗ್ನೆನ್ಸಿ ವ್ಲಾಗ್ನ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ನಾನು ಕೂಡ ಸೆಕೆಂಡ್ ಮಗುಗೆ ಪ್ರೆಗ್ನೆನ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಕಡೆಯೂ ಕೂಡ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊತೀನಿ ಪ್ರತಿಯೊಂದು ವಿಚಾರಕ್ಕೂ ಕೂಡ. ಹಾಗೆಯೇ ಇನ್ನು ನಾನು ದಾಂಡೇಲಿಯಲ್ಲಿ ಗೈನಿಕ್ ಕಡೆ ತೋರಿಸ್ತೇನಲ್ಲ, ಅವರು ಎಲ್ಲ ಇನ್ಫಾರ್ಮೇಷನ್ನ ನನಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾರೆ. ಸೊ ಅವ್ರು ಕೊಟ್ಟಿರೋದನ್ನೆಲ್ಲ ಕೂಡ ನೆನ್ಪಿಟ್ಕೋತೀನಿ, ಇಲ್ಲ ನಾನು ನೀಟಾಗಿ ನೋಟ್ ಮಾಡ್ಕೋತೀನಿ. ಈ ಥರ ನಾನು ಪ್ರೆಗ್ನೆನ್ಸಿ ವ್ಲಾಗ್ನ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ರೆಸಿಪಿ ಬಂದುಬಿಟ್ಟು ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ಸೊ ಹಾಗಾಗಿ ಅಡುಗೆ ಕೂಡ ನಾನು ಈಸಿಯಾಗಿ ಮಾಡ್ತೀನಿ. ಕೆಲವೊಂದು ರೆಸಿಪಿಗಳು ಗೊತ್ತಿಲ್ಲ ಅಂತಂದರೆ ಅತ್ತೆ ಸಹಾಯ ತಗೋತೀನಿ, ಇಲ್ಲಾಂದರೆ ಅತ್ತೆ ಕಡೆಯಿಂದನೇ ರೆಸಿಪಿನ ಮಾಡಿಸ್ತೀನಿ. ಈ ಥರ ನಾನು ವ್ಲಾಗ್ಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಇನ್ನು ಬ್ಯೂಟಿ ಟಿಪ್ಸ್ ಅಥವಾ ಹೇರ್ ಟಿಪ್ಸ್ ಇದೆಲ್ಲ ಇದೆಲ್ಲ ಇದನ್ನು ನಾನು ಮನೇಲೇ ನಾನು ಟ್ರೈ ಮಾಡಿಕೊಂಡು ಏನಾದ್ರು ರಿಸಲ್ಟ್ ಬಂದರೆ ಮಾತ್ರ ನಿಮಗೆ ವ್ಲಾಗಲ್ಲಿ ಮಾಡಿ ತೋರಿಸ್ತೀನಿ. ಇನ್ನು ಡೈಲಿ ರುಟೀನ್ ಅಥವಾ ಡೇ ವ್ಲಾಗ್ ಅಂತೂ ಮಾಮೂಲಿ ನಾವು ದಿನನಿತ್ಯ ಏನು ಕೆಲಸ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ, ಅದನ್ನೆಲ್ಲ ಒಂದಿಷ್ಟು ವೀಡಿಯೋಸ್ನ ಮಾಡಿ ಡೈಲಿ ವ್ಲಾಗ್ ಅಂತೇಳಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋದಲ್ಲಿ. ಒಟ್ಟಾರೆಯಾಗಿ ಒಬ್ಬ ಯೂಟ್ಯೂಬರಿಗೆ ಒಂದು ಮೊಬೈಲು, ಒಂದು ಸೆಲ್ಫಿ ಸ್ಟಿಕ್, ಹಾಗೆಯೇ ಒಂದು ಮೈಕ್ ಅಗತ್ಯ ಆಗುತ್ತೆ. ಇವಿಷ್ಟಿತ್ತು ಅಂದರೆ ನಾವು ಆರಾಮಾಗಿ ಯೂಟ್ಯೂಬರಾಗಿ ವರ್ಕ್ ಮಾಡ್ಬೋದು ಯೂಟ್ಯೂಬಲ್ಲಿ. ಅದ್ರ ಜೊತೆಗೇ ಮತ್ತು ನಾವು ಒಂದಿಷ್ಟು ಡೈಲೀಸ್ನ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಲ್ಲ, ಅದರಲ್ಲೂ ಕೂಡ ನಾವು ನೀಟಾಗಿ ವೀಡಿಯೋಸ್ನ ಮಾಡ್ಕೊತಾ ಬಂದ್ವಿ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಚೆನ್ನಾಗಿ ಫೇಮಸ್ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬರ್ ಹೆಚ್ಚಿಗೆ ಆಗ್ತಾರೆ, ವಾಚ್ ಅವರ್ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಾನು ಕೂಡ ದಿನನಿತ್ಯ ಇದನ್ನೇ ಫಾಲೋ ಅಪ್ ಮಾಡೋದು. ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀರಿ, ಇನ್ ಕೇಸ್ ನೀವೇನಾದ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಇದ್ದರೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತೇಳಿ ಒಂದು ವ್ಲಾಗನ್ನು ಕೂಡ ನಾನು ನನಗೆ ಗೊತ್ತಿದ್ದಷ್ಟು ಇನ್ಫಾರ್ಮೇಷನ್ ಜೊತೆಗೆ ಒಂದು ವ್ಲಾಗ್ನ ಮಾಡಿಕೊಡ್ತೀನಿ. ಇದು ನನ್ನ ಹತ್ರ ಇರುವಂತಹ ಸೆಲ್ಫಿ ಸ್ಟಿಕ್, ಓಕೆನಾ. ಇದರೆಲ್ಲ ನಾನು ವಿಡಿಯೋ ಮಾಡ್ತಿದ್ದೆ, ಸೊ ಸ್ಟಾರ್ಟಿಂಗ್ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಮೊಬೈಲ್ ಇದರಲ್ಲಿ ಇಟ್ಕೊಂಡಿದ್ದಲ್ಲ, ಸೊ ಹಾಗಾಗಿ ನನ್ನ ಹತ್ರ ಇರೋದು ಇಷ್ಟೇ ಇಷ್ಟು ಚಿಕ್ಕದಾಗಿರುವಂಥ ಸೆಲ್ಫಿ ಸ್ಟಿಕ್ಕಲ್ಲೇ ನಾನು ವ್ಲಾಗ್ಸ್ನ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇವೆರಡನ್ನು ಕೂಡ ನಾನು ಎಲ್ಲಿ ಹೋದರೂ ಕೂಡ ಕ್ಯಾರಿ ಮಾಡ್ತೀನಿ, ಎಲ್ಲಿ ಊರಿಗೆ ಹೋದರೂ ಕೂಡ ಇವೆರಡು ನನ್ನ ಜೊತೆಗೆ ಬೇಕೇ ಬೇಕು. ಪರ್ಸಲ್ಲಿ ಏನಿದ್ಲು ಏನಿದ್ರೂ ಇಲ್ಲದೇ ಇದ್ದರೂ ಕೂಡ ಮೊಬೈಲು ಮತ್ತೊಂದು ಇದು ಸೆಲ್ಫಿ ಸ್ಟಿಕ್ ಇದ್ದೇ ಇರುತ್ತೆ. ನೆಕ್ಸ್ಟ್ ನಾನು ಒಂದು ರಿಂಗ್ ಲೈಟ್ ಸ್ಟ್ಯಾಂಡ್ ಕೂಡ ತಗೋಬೇಕಂತ ಇದ್ದೀನಿ, ಇದು ನನಗೆ ತುಂಬ ಅವಶ್ಯ ಇದೆ. ಈ ಥರ ವ್ಲಾಗ್ಸ್ಗಳು, ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ, ಎಕ್ಸ್ಪೆಷಲಿ ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇರ್ತಾರಲ್ಲ ಅವರಿಗೆ ಈ ಥರ ವೀಡಿಯೋಸ್ಗಳು ತುಂಬ ಯೂಸ್ಫುಲ್ ಆಗ್ತಾ ಇರುತ್ತೆ. ಯಾಕಂತ ಅಂದರೆ ಈಗ ನಾವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ ಒಂದು ಅಪ್ ಆ್ಯಂಡ್ ಡೌನ್ ನೋಡ್ತಾನೆ ಇರ್ತೀವಿ ನಾವು, ಯಾವ ವಿಡಿಯೋ ಚೆನ್ನಾಗಿ ಓಡುತ್ತೆ, ಯಾವ ವಿಡಿಯೋ ಚೆನ್ನಾಗಿ ಓಡೋದಿಲ್ಲ, ಹಾಗೆಯೇ ನಾವೇನು ಮಿಸ್ಟೇಕ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಹೊಸ ಯೂಟ್ಯೂಬರ್ಸಿಗೆ, ಅಂದರೆ ಹೊಸ ಯೂಟ್ಯೂಬರ್ ಅಂದ್ರೆ ನಾನು ಕೂಡ ಹೊಸ ಯೂಟ್ಯೂಬರೇ, ಈಗ ಯಾರು ಓಪನ್ ಮಾಡ್ತಾಯಿದ್ದಾರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. Thanks for watching my video, thank you. ಹಾಗೆಯೇ ಇದೇ ಥರ ಸಪೋರ್ಟ್ ಕೂಡ ಮುಂದೆ ಇರಲಿ.